ಇದೀಗ ಮದುವೆಯ ಬಳಿಕ ಕಂಪ್ಲೀಟಾಗಿ anushree ಅವರು ಖುಷಿಯಾಗಿದೆ. ಲೈಫ್ ಸ್ಟೈಲ್ ಒಂದು ರೀತಿಯಲ್ಲಿ ಚೇಂಜ್ ಅಂತಲೇ ಹೇಳ್ಬೋದು. ಒಂದು ಫ್ರೆಂಡ್ಸ್ ರೀತಿಯ ಇದ್ದಾರೆ ಗಂಡ ಹೆಂಡತಿ ಅನ್ನೋದಕ್ಕಿಂತ ಅಷ್ಟು ಅನ್ಯೋನ್ಯವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಒಂದು ಮೂರು ವರ್ಷಗಳ ಕಾಲ. ಆ ಬಳಿಕವೇ ಮದುವೆಯಾಗಿದ್ದು. ಸೊ ಅವರು ಸಾಫ್ಟ್ವೇರ್ ಉದ್ಯಮಿ, ಕೆಲಸಕ್ಕೆ ಹೊರಟಿದ್ದಾರೆ. ಹೌದು, ಫಸ್ಟ್ ಡೇ ಆಫ್ ವರ್ಕ್ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದಾರೆ. ಮದುವೆ ಬಳಿಕ ವಾಪಸ್ ಕೆಲಸಕ್ಕೆ ಮಾಡಿದ್ದಾರೆ anushree ಅವರು. ಪತಿಯನ್ನ ಕೆಲಸಕ್ಕೆ ಅವರ ಕೆಲಸಕ್ಕೆ ಕಳಿಸಿ anushree ಅವರು ಎಂದಿನಂತೆ ಶೂಟಿಂಗ್ ಸ್ಪಾಟ್ಗೆ ಬರ್ತಾರೆ. ಸ್ಟುಡಿಯೋ ಅದ್ಭುತ ಮಹಾನಟಿ ಕಾರ್ಯಕ್ರಮದಲ್ಲಿ ನಿರೂಪಕಿ, ಮದುವೆ ಬಳಿಕ ಒಂದು ಫಸ್ಟ್ ಟೈಮ್ ಮತ್ತು ಕ್ಯಾಮ್ರಾ ಫೇಸ್ ಮಾಡ್ತಿರೋದು. ಬಂದಂಥ ಅನುಶ್ರೀಗೆ ಎಲ್ಲರೂ ಕೂಡ ಅಂದರೆ ಜಡ್ಜಸ್ಗಳು ಶರಣ್ ಅವರಾಗಿರ್ಬೋದು, ನಂತರ ಬೇರೆ ಬೇರೆಯವರೆಲ್ಲರೂ ಕೂಡ, ಆಮೇಲೆ ತರುಣ್ ಸುಧೀರ್ ಅವರು, ನಂತರ ತಾರಾ ಮೇಡಮ್ ಅವರು, ಸೊ ಎಲ್ಲರೂ ಕೂಡ ಖುಷಿಯಿಂದ ಬರ್ಮಾಡ್ಕೊಳ್ತಾರೆ. ಮಡಲು ತುಂಬುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. anushree ಅವರನ್ನು ಕೂರಿಸಿ ಅರಿಶಿಣ ಕುಂಕುಮವನ್ನು ಕೊಟ್ಟು ಅದ್ಭುತವಾಗಿ ಖುಷಿಯಾಗಿದ್ದಾರೆ anushree ಅವರು. ಸಖತ್ತಾಗಿ ಡ್ಯಾನ್ಸ್ ಸಹ ಮಾಡ್ತಾರೆ. anushree ಅವರಿಗೆ ಒಂದು ಹಾಡನ್ನು ಹಾಕುವ ಮೂಲಕ ಸೂಪರಾಗಿ ಸರ್ಪ್ರೈಸ್ ಆಗಿತ್ತು. anushree ಅವರಿಗೆ ನೋಡಿ ಖುಷಿ ಪಟ್ಟಿದ್ದಾರೆ ಮಹಾನಟಿ ವೇದಿಕೆಯಲ್ಲಿ. ನೀವು ಕೂಡ ತಪ್ಪದೆ ವಿಶ್ ಮಾಡಿ anushree ಅವರಿಗೆ ವಾಪಸ್ ಕೆಲಸಕ್ಕೆ ಮರಳಿದ್ದಾರೆ.